ಸಿಗಂದೂರಿಗೆ ಹೋಗುವ ಭಕ್ತರ ಕಾರಿನ ಮೇಲೆ ಬಿದ್ದ ಭಾರೀ ಮರ. ಈ ಕುರಿತಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಸಾಗರ ಮರಕುಟುಕ ರಾಷ್ಟ್ರೀಯ ಹೆದ್ದಾರಿಯ sigandur ಮಾರ್ಗದಲ್ಲಿ ಲಾಂಚ್ ನಿಲ್ದಾಣಕ್ಕಿಂತ ಸ್ವಲ್ಪ ಹಿಂದೆ ಸುಮಾರು ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕಂಡುಬಂದಂತಹ ದೃಶ್ಯ. ಈ ಘಟನೆಯಲ್ಲಿ ಈಗಾಗಲೇ ಬಾಗಿಕೊಂಡಿದ್ದ ನೂರಾರು ಅಕೇಶಿಯಾ ಮರಗಳಲ್ಲಿ ಒಂದು ಮರ ಕಾರಿನ ಮೇಲೆ ಬಿದ್ದು ಪ್ರಾಣಾಪಾಯದಿಂದ ಪ್ರವಾಸಿಗರು ಪಾರಾದ್ರು. ಮರ ಬಿದ್ದ ರಭಸಕ್ಕೆ ಒಬ್ಬಳು ಪುಟಾಣಿ ಕೈ ಮೂಳೆ ಹೊರಬಂದಿದೆ. ಇಂತಹ ಘಟನೆ ಮಳೆಗಾಲದಲ್ಲಿ ಪದೇ ಪದೇ ದಶಕಗಳಿಂದ ನಡೀತಾಲೇ ಬಂದಿದೆ. ಮರಗಳು ಕರೆಂಟು ಕಂಬಗಳ ಮೇಲೆ ಬಿದ್ದು ಅದರ ಆವಾಂತರನೇ ಬೇರೆ. ಕಳೆದ ಹತ್ತು ದಿನದಿಂದ ಇಲ್ಲಿನ ಮನೆಗಳಿಗೆ ವಿದ್ಯುತ್ ಇಲ್ಲದೆ ಪರದಾಡುವಂತಾಗಿದೆ. ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವಂತಹ ಈ ನೆಡುತೋಪು ನೆಟ್ಟಿದ್ದು ಎಂಪಿಎಂ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ. ಈಗ ದಶಕದ ಹಿಂದೆ ಈ ಭೂಮಿ ವನ್ಯಜೀವಿ ಅರಣ್ಯ ವಿಭಾಗಕ್ಕೆ ಮಾರ್ಪಾಟುಗೊಂಡು ಹಸ್ತಾಂತರ ಆಗಿದೆ. ಮರ ಬಿದ್ರೆ ಕಡೆಯುವೆವು, ಬೀಳುವ ಮುನ್ನ ಕಡಿಯಲು ತಾಂತ್ರಿಕ ತೊಂದರೆ ಇದೆ ಎನ್ನುತ್ತಾ ಇಷ್ಟು ವರ್ಷ ಕಾಲ ಕಳೆದಿದೆ ವನ್ಯಜೀವಿ ವಿಭಾಗ. ಬಾಗಿರುವ ಅಕೇಶಿಯ ಮರಗಳನ್ನ ಕಡಿಯಲು ಕನಿಷ್ಠ ಎಷ್ಟು ಜನ ಸಾಯ್ಬೇಕು, ಎಷ್ಟು ಜನರು ಗಾಯಗೊಳ್ಬೇಕು ಎಂದು ಪ್ರಶ್ನೆ ಮಾಡುವಂತಾಗಿದೆ. sigandur ಚೌಡೇಶ್ವರಿ ದೇವಾಲಯಕ್ಕೆ ಹಗಲು ರಾತ್ರಿ ಪ್ರವಾಸಿಗರು ಮತ್ತು ಭಕ್ತಾದಿಗಳು ಈ ಮಾರ್ಗದಲ್ಲಿ ಸಂಚಾರ ಮಾಡ್ತಾರೆ. ಈ ದಾರಿಯಲ್ಲಿ ಸಾವು ಬಾಗಿಕೊಂಡಿದೆ ಅಕೇಶಿಯ ಮರದ ರೂಪದಲ್ಲಿ. ಆದ್ರೂ ಅರಣ್ಯ ಇಲಾಖೆಯವರು ಮಾತ್ರ ಎಚ್ಚೆತ್ತುಕೊಂಡಿಲ್ಲ.
बाबलू उसको क्यों भीगा रहा है? छोटा बच्चा है, उसको वो उधर उधर बोलो
उसको दिखा दो। जस्ट मेरे सामने को अब लोग को गाड़ी वो है, तुरंत ब्रेक मारो। ब्रेक अब पीछे की है गाड़ी, पीछे की है।
ब्रेक पीछे चली गाड़ी।
अरे पावर है क्या?
ಸಿಗ ಇದೀಗ ನಾವು ದೃಶ್ಯದಲ್ಲಿ ನೋಡ್ತಾ ಇರುವಂತಹದ್ದು ಸಾಗರ ಮರಕುಟುಕ ರಾಷ್ಟ್ರೀಯ ಹೆದ್ದಾರಿಯ sigandur ಮಾರ್ಗದಲ್ಲಿ ಲಾಂಚ್ ನಿಲ್ದಾಣಕ್ಕಿಂತ ಸ್ವಲ್ಪ ಹಿಂದೆ, ಅಂದ್ರೆ ಸುಮಾರು ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕಂಡು ಬಂದಂತಹ ದೃಶ್ಯ. ಕಾರಿನ ಮೇಲೆ ಭಾರೀ ಗಾತ್ರದ ಅಕೇಶಿಯ ಮರವೊಂದು ಬಿದ್ದಿದೆ. ಈ ಅಕೇಶಿಯ ಮರ ಕಳೆದ ಸುಮಾರು ವರ್ಷಗಳಿಂದಲೂ ಕೂಡ ಮರಗಳನ್ನ ಕಡಿಯುವಂತೆ ಅಲ್ಲಿನ ಗ್ರಾಮಸ್ಥರು ಹಾಗೂ ಜನರು ಆಗ್ರಹಿಸ್ತಾ ಇದ್ದಾರೆ. ಆದ್ರೂ ಕೂಡ ಅರಣ್ಯ ಇಲಾಖೆಯವರು ಯಾವುದೇ ರೀತಿಯಾದಂತಹ ತಲೆ ಕೆಡಿಸ್ಕೊಂಡಿಲ್ಲ ಅಂತ ಹೇಳಿ ಅಲ್ಲಿನ ಜನರು ಆರೋಪ ಮಾಡ್ತಾ ಇದ್ದಾರೆ. ಈ ಘಟನೆಯಲ್ಲಿ ಈಗಾಗಲೇ ಬಾಗಿಕೊಂಡಿದ್ದ ನೂರಾರು ಅಕೇಶಿಯ ಮರಗಳಲ್ಲಿ ಒಂದು ಮರ ಕಾರಿನ ಮೇಲೆ ಬಿದ್ದು ಪ್ರಾಣಾಪಾಯದಿಂದ ಪ್ರವಾಸಿಗರು ಪಾರಾಗಿದ್ದಾರೆ. ಮರ ಬಿದ್ದ ರಭಸಕ್ಕೆ ಒಬ್ಬಳು ಪುಟಾಣಿ ಕೈ ಮೂಳೆ ಹೊರಬಂದಿದೆ. ಇಂತಹ ಘಟನೆ ಮಳೆಗಾಲದಲ್ಲಿ ಪದೇ ಪದೇ ದಶಕಗಳಿಂದಲೂ ಕೂಡ ನಡೀತಾಲೇ ಇದೆ. ಇಷ್ಟೇ ಅಲ್ಲದೆ ಮರಗಳು ಕರೆಂಟು ಕಂಬಗಳ ಮೇಲೆ ಬಿದ್ದು ಅದರ ಆವಾಂತರನೇ ಬೇರೆ ಆಗಿದೆ. ಕಳೆದ ಹತ್ತು ದಿನದಿಂದ ಅಲ್ಲಿನ ಮನೆಗಳಿಗೆ ವಿದ್ಯುತ್ ಇಲ್ಲದೆ ಪರದಾಡುವಂತಾಗಿದೆ. ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವ ಈ ನಡುತೋಪು ನೆಟ್ಟಿದ್ದು ಎಂಪಿಎಂ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ. ಈಗ ದಶಕದ ಹಿಂದೆ ಈ ಭೂಮಿ ವನ್ಯಜೀವಿ ಅರಣ್ಯ ವಿಭಾಗಕ್ಕೆ ಮಾರ್ಪಾಟುಕೊಂಡು ಹಸ್ತಾಂತರ ಆಗಿದೆ. ಮರ ಬಿದ್ರೆ ಕಡಿಯುವೆವು, ಬೀಳುವ ಮುನ್ನ ಕಡಿಯಲು ತಾಂತ್ರಿಕ ತೊಂದರೆ ಇದೆ ಎನ್ನುತ್ತಾ ಇಷ್ಟು ವರ್ಷ ಕಾಲ ಕಳೆದಿದೆ ವನ್ಯಜೀವಿ ವಿಭಾಗ. ಬಾಗಿರುವ ಅಕೇಶಿಯಾ ಮರಗಳನ್ನ ಕಡಿಯಲು ಕನಿಷ್ಠ ಎಷ್ಟು ಜನ ಸಾಯ್ಬೇಕು, ಎಷ್ಟು ಜನರು ಗಾಯಗೊಳ್ಬೇಕು ಅಂತ ಅಲ್ಲಿನ ಜನರು ಹಾಗೂ ಗ್ರಾಮಸ್ಥರು, ಅಲ್ಲಿಗೆ ಬರುವಂತಹ sigandur ಚೌಡೇಶ್ವರಿಯ ಭಕ್ತರು ಪ್ರಶ್ನೆ ಮಾಡ್ತಿದ್ದಾರೆ. sigandur ಚೌಡೇಶ್ವರಿ ದೇವಾಲಯಕ್ಕೆ ಹಗಲು ರಾತ್ರಿ ಪ್ರವಾಸಿಗರು ಹಾಗೂ ಭಕ್ತಾದಿಗಳು ಈ ಮಾರ್ಗದಲ್ಲಿ ಸಂಚಾರ ಮಾಡ್ತಾರೆ. ಈ ದಾರಿಯಲ್ಲಿ ಸಾವು ಬಾಗಿಕೊಂಡಿದೆ ಅಕೇಶಿಯ ಮರದ ರೂಪದಲ್ಲಿ. ಆದ್ರೂ ಕೂಡ ಅರಣ್ಯ ಇಲಾಖೆಯವರು ಮಾತ್ರ ಇದುವರೆಗೂ ಎಚ್ಚೆತ್ತುಕೊಂಡಿಲ್ಲ, ಇದ್ರ ಕಡೆ ಗಮನ ಹರಿಸ್ತಾ ಇಲ್ಲ ಅಂತ ಹೇಳಿ ಇಲ್ಲಿನ ಗ್ರಾಮಸ್ಥರು ಹಾಗೂ ಪ್ರವಾಸಿಗರು ಭಕ್ತಾದಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
तुरंत ब्रेक मारो। ब्रेक अब पीछे की है, पीछे की है।
पीछे चली अरे पावर है क्या? बाबलू उसको क्यों भीगा रहा है? छोटा बच्चा है, उसको वो उधर
जस्ट मेरे सामने को अब लोग को गाड़ी वो है तुरंत ब्रेक मारो। ब्रेक अब पीछे की है, पीछे की है।
पीछे चली अरे पावर है क्या?